ದಲಿತ ಹಕ್ಕುಗಳ ಸಮಿತಿಯಿಂದ ಗರ್ಭಿಣಿ ಯುವತಿಯನ್ನ ಮರ್ಯಾದೆ ಹತ್ಯೆ ಮಾಡಿದವರನ್ನು ಕಠಿಣ ಶಿಕ್ಷೆ ವಿಧಿಸಲು ತಹಶೀಲ್ದಾರ್ಗೆ ಮನವಿ ಮಾಡಲಾಯಿತು. ಈ ಕೊಲೆಗಡುಕರಿಗೆ ಕಠಿಣ ಶಿಕ್ಷೆ ವಿಧಿಸಲು ಒತ್ತಾಯಿಸಿ ದ್ವಾರ ಹೊಸಹಳ್ಳಿ ನಾಡ ಕಚೇರಿ ಉಪ ತಹಶೀಲ್ದಾರ್ ಅವರ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ. ಹುಬ್ಬಳ್ಳಿ ತಾಲೂಕಿನ ಇನಾಂ ವೀರಾಪುರದಲ್ಲಿ ಅನ್ಯಜಾತಿ ಯುವಕ ವಿವೇಕಾನಂದ ದೊಡ್ಮನೆಯನ್ನ ಮದುವೆಯಾಗಿದ್ದಕ್ಕೆ ಏಳು ತಿಂಗಳು ಗರ್ಭಿಣಿಯಾಗಿದ್ದ ಮಾನ್ಯ ಪಾಟೀಲ ಮೇಲೆ ಸ್ವಂತ ತಂದೆ ಹಾಗೂ ಕುಟುಂಬಸ್ಥರು ನಡೆಸಿದ ಮರ್ಯಾದೆಗೇಡು ಭೀಕರ ಹತ್ಯೆಯು ನಾಗರಿಕ ಸಮಾಜಕ್ಕೆ ತೀವ್ರ ಆಘಾತವನ್ನ ಉಂಟು ಮಾಡಿದೆ. ಈ ಅಮಾನವೀಯ ಹತ್ಯೆ ಮಾಡಿರುವುದನ್ನ ದಲಿತ ಹಕ್ಕುಗಳ ಸಮಿತಿ ಕರ್ನಾಟಕ ಕೂಡ್ಲಿಗಿ ತಾಲೂಕು ಸಮಿತಿ ತೀವ್ರವಾಗಿ ಖಂಡಿಸುತ್ತದೆ. ಪ್ರೀತಿಸಿ ಮದುವೆಯಾದ ಕಾರಣಕ್ಕೆ ಏಳು ತಿಂಗಳ ಗರ್ಭಿಣಿ ಮಗಳನ್ನ ಕೊಡಲಿಯಿಂದ ಕೊಚ್ಚಿ ಕೊಂದಿರುವ ಕ್ರೂರ ಘಟನೆಯನ್ನ ಮಾನವೀಯ ನಾಗರಿಕ ಸಮಾಜ ಸಹಿಸುವುದಿಲ್ಲ. ದಲಿತ ಹಕ್ಕುಗಳ ಸಮಿತಿ ಜಿಲ್ಲಾ ಕಾರ್ಯದರ್ಶಿ ಎಚ್ ಡಿ ಚಂದ್ರಪ್ಪ ಮಾತನಾಡಿ, ಎಂಟು ಶತಮಾನಗಳ ಹಿಂದಿಗೆ ಬಸವಣ್ಣನವರು ಅಂತರ್ಜಾತಿ ವಿವಾಹವನ್ನ ಮಾಡಿ ಜಾತಿಯನ್ನ ಹೋಗಲಾಡಿಸಲು ಅಡಿಪಾಯ ಹಾಕಿದರು. ಸರ್ಕಾರ ಅಂತರ್ಜಾತಿ ವಿವಾಹವಾಗುವ ಎಲ್ಲಾ ಯುವಕ ಯುವತಿಯರಿಗೆ ಸೂಕ್ತ ಕಾನೂನು ರಕ್ಷಣೆ ನೀಡಬೇಕು. ಅವರಿಗೆ ಸಾಮಾಜಿಕವಾಗಿ ಆರ್ಥಿಕ ಬಲ ತುಂಬಲು ಸಹಾಯಧನ ಹೆಚ್ಚಿಸಬೇಕು ಹಾಗೂ ಮೀಸಲಾತಿ ಸೌಲಭ್ಯಗಳನ್ನು ಸೇರಿಸಿದಂತೆ ವಿಶೇಷ ಸೌಲಭ್ಯಗಳನ್ನು ಜಾರಿಗೊಳಿಸಬೇಕು. ಮುಂದೆ ಈ ರೀತಿ ಘಟನೆಗಳು ನಡೆಯದಂತೆ ಈಗಾಗಲೇ ಮರ್ಯಾದೆ ಹತ್ಯೆಗೆ ಸಂಬಂಧಿಸಿದಂತೆ ಸುಪ್ರೀಂ ಕೋರ್ಟು ಹಲವು ಮಹತ್ವದ ಆದೇಶ ನೀಡಿದೆ. ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ದೇಶದ ಸರ್ವೋಚ್ಚ ನ್ಯಾಯಾಲಯದ ಆದೇಶವನ್ನ ಬದ್ಧತೆಯಿಂದ ಪಾಲಿಸುವ ಮೂಲಕ ಸಮಾಜದಲ್ಲಿ ಮರ್ಯಾದೆಗೇಡು ಹತ್ಯೆಗಳನ್ನು ತಡೆಗಟ್ಟಲು ನ್ಯಾಯಮೂರ್ತಿ ಜಿಎಸ್ ವರ್ಮಾ ಸಮಿತಿಯ ಹಾಗೂ ಉಗ್ರಪ್ಪ ಸಮಿತಿಯ ಶಿಫಾರಸನ್ನು ತ್ವರಿತವಾಗಿ ಜಾರಿಗೊಳಿಸಬೇಕೆಂದು ಒತ್ತಾಯಿಸಿದರು. ಹೋರಾಟದಲ್ಲಿ ಜಿಲ್ಲಾ ಕಾರ್ಯದರ್ಶಿ Bittiguddi H D Chandrappa, Tippesh Ajjayya, Nagaraj T, Shivakumar, Chowdappa, Hanumanthappa, Rangappa, Honnur Swamy, Suresh, Parashuram, Mahendra, Manjunath, Eshappa, Nagaraj ಇನ್ನು ಮುಂತಾದವರು ಉಪಸ್ಥಿತರಿದ್ದರು.
ಇಂದಿಗೂ ಮೇಲ್ಜಾತಿಯವರ ವಿಷವೃತ್ತ, ಜಾತಿ ತಾರತಮ್ಯ, ಜಾತಿ ದ್ವೇಷ, ಅಸ್ಪೃಶ್ಯತೆ ದಲಿತನನ್ನು ಒಪ್ಪಿಕೊಳ್ಳಲಾಗದಂತಹ ಮನಸ್ಥಿತಿ ಆಳವಾಗಿದೆ ಎಂಬುದಕ್ಕೆ ಈ ಘಟನೆ ಸಾಕ್ಷಿಯಾಗಿದೆ. ಗರ್ಭಿಣಿಯಾದ ತನ್ನ ಮಗಳನ್ನೇ ಅಮಾನುಷವಾಗಿ ತಂದೆಯೇ ಕೊಲ್ಲುವ ಜಾತಿ ಪ್ರತಿಷ್ಠೆಯ ಘನ ಘೋರವಾಗಿದೆ. ಜಾತಿ ತಾರತಮ್ಯ, ಜಾತಿ ದ್ವೇಷ, ಅಸ್ಪೃಶ್ಯತೆ ನಿರ್ಬೀಜಗೊಳಿಸಿದೆ. ಸಮಾಜದ ಸಾಮರಸ್ಯ ತರಲು ಸಾಧ್ಯವಿಲ್ಲ.
ಯಾಕೈತೆ?
ಮೃತ ಯುವತಿ ಮಾನ್ಯ ದುಡ್ಮನಿ ಹಾಗೂ ಆಕೆಯ ಪತಿ ವಿವೇಕಾನಂದ ಅಸ್ಪಷ್ಟವಾಗಿ ಸ್ವದೇಶಿ ಮಾತೃಭಾಷೆ ಉತ್ತಮ ಶಿಕ್ಷಣ ಪಡೆಯುವಂತೆ ಉತ್ತಮ ಭವಿಷ್ಯದ ಕನಸು ಕಾಣುತ್ತಾ ಹೊಸ ಬದುಕು ಕಟ್ಟಿಕೊಂಡಿದ್ದರು. ಆದರೆ ಜಾತಿಯ ವಸ್ತಿರಹಿತ ಅಸ್ಪೃಶ್ಯವಾಗಿ ಪ್ರಮುಖ ಮಾನ್ಯಳ ಮೇಲೆ ಮನೆಯವರು ಮಗಳ ದಲಿತ ಯುವಕನನ್ನು ಮದುವೆ ಮಾಡಿ ಮದುವೆಯಾದ ನೆಪ ಮಾಡಿ ಅಮಾನುಷವಾಗಿ ಹತ್ಯೆ ಮಾಡಿರುವುದು ಜಾತಿ ಪ್ರತಿಷ್ಠೆಯ ವ್ಯವಸ್ಥೆಯ ಜಗತ್ತು ನೋಡುವ ಮುಂಚೆಯೇ ಗರ್ಭದಲ್ಲಿರುವ ಶಿಶುವನ್ನು ಹತ್ಯೆ ಮಾಡುವುದಕ್ಕೆ ನೋಡಿದವರು ಸಹಿಸಲಾದರು. ಹೇಗೆ ಮರ್ಯಾದೆ ಹತ್ಯೆ ಎನಿಸುವುದು ಎಲ್ಲರ
ಮುಂದಕ್ಕೆ ಬಂದು ತೆಗಿ ಬಾ ಮಮ್ಮ.
ಕುಟುಂಬಕ್ಕಿರುವ ಆತಂಕದಂತೆ ಮಾನ್ಯಳ ಪತಿ ವಿವೇಕಾನಂದ ದುಡ್ಮನಿ ಹಾಗೂ ಅವರ ಕುಟುಂಬ.
ಸೂಕ್ತ ಬದಲಾವಣೆ ಸರ್ಕಾರ ಅಂತರ್ಜಾತಿ ವಿವಾಹವಾದ ಎಲ್ಲ ಯುವಕ ಯುವತಿಯರಿಗೆ ಸೂಕ್ತ ಕಾನೂನು ನೀಡಬೇಕು, ಅವರಿಗೆ ಸಾಮಾಜಿಕವಾಗಿ ಆರ್ಥಿಕವಾಗಿ ತುಂಬಲು ಸಹಾಯಧನ ಹೆಚ್ಚಿಸಬೇಕು ಹಾಗೂ ಮೀಸಲಾತಿ ಸೌಲಭ್ಯಗಳನ್ನು ಸೇರಿದಂತೆ ವಿಶೇಷ ಸೌಲಭ್ಯಗಳನ್ನು ಜಾರಿಗೊಳಿಸಬೇಕು. ಮುಂದೆ ಈ ರೀತಿ ಘಟನೆಗಳು ನಡೆಯದಂತೆ ಈಗಾಗಲೇ ಮರ್ಯಾದೆ ಹತ್ಯೆಗೆ ಹತ್ಯೆಗೆ ಸಂಬಂಧಿಸಿದಂತೆ ಸುಪ್ರೀಂ ಕೋರ್ಟ್ ಹಲವು ಆದೇಶಗಳನ್ನು ನೀಡಿದೆ. ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಬೇರೆ ಆಯೋಗಗಳ ಆದೇಶಗಳನ್ನು ಬದ್ಧತೆಯಿಂದ ಪಾಲಿಸುವ ಮೂಲಕ ಸಮಾಜದಲ್ಲಿ ಮರ್ಯಾದೆಗೇಡು ಹತ್ಯೆಗಳನ್ನು ತಡೆಗಟ್ಟಲು ನ್ಯಾಯಮೂರ್ತಿ ಜಿ ಎಸ್ ವರ್ಮಾ ಸಮಿತಿಯ ಹಾಗೂ ಉಗ್ರಪ್ಪ ಸಮಿತಿಯ ಶಿಫಾರಸುಗಳನ್ನು ತ್ವರಿತವಾಗಿ ಜಾರಿಗೊಳಿಸಬೇಕು.
ಏನು ಹುಬ್ಬಳ್ಳಿ ತಾಲೂಕಿನ ಈರಾಂಪುರ ಗ್ರಾಮದಲ್ಲಿ ಏನ್ ನಡೆದಿರುವಂತ ಘಟನೆ ಬಹಳ ಅತ್ಯಂತ ಸಮಾಜ ತಲೆ ತಗ್ಗಿಸುವಂತ ಕೆಲಸ ಆಗಿದೆ.
ಹಣ ಬರ್ತದೆ ಕರೆಸ್ತಾವ ಆತನ ರಂಜಾನ್. ಹ್ಞೂ ಹ್ಞೂ ಕಾಣ ಇಂಥ ಕಾಣತ್ತೆ.
ಈ ಸಂದರ್ಭದಲ್ಲಿ ಇಡೀ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರಗಳು ಹಲವಾರು ಕಾಯ್ದೆಗಳನ್ನು ತರ್ತಾ ಇದ್ದಾವೆ.
ಹ್ಞೂ ಹ್ಞೂ ಕರೆಸ್ತಡಿ ಅಲ್ಲ ದೂರ ಕಾಣ್ತದೆ.
ಎಸ್ ಸಿ ಎಸ್ ಟಿಗಳನ್ನ ದೌರ್ಜನ್ಯ ಮಾಡಬಾರ್ದು, ನಾವೆಲ್ಲ ಸಮಾನರು ಎನ್ನುವಂಥದ್ದು.
ಬಂದ್ಬಿಟ್ಟೆ ಸರ್ ಇಲ್ಲಿ ಈಗ ಬರಕ್ಕೆ. ಏ ಬಂದ್ಬಿಟ್ಟೆ ಸರ್.
ಏನು ಇನಾಂ ವೀರಾಪುರದಲ್ಲಿ ಏನು ಮರ್ಯಾದೆ ಹತ್ಯೆ ಇವತ್ತು ತನ್ನ ತಂದೆ ಇವತ್ತು ಪ್ರಕಾಶ್ ಪಾಟೀಲ ಎನ್ನುವನು ಇವತ್ತು ಏಳು ತಿಂಗಳ ಗರ್ಭಿಣಿ ಆಗಿದ್ರು ಸಹ ಆ ಮಗಳನ್ನ ನೋಡದೆ ಇವತ್ತು ಜಾತಿ ವಿಷಯವನ್ನ ತುಂಬಿ ಇವತ್ತು ಕೊಂದಿರ್ತಕ್ಕಂಥದ್ದು ಈ ನಾಗರಿಕ ಸಮಾಜ ಇವತ್ತು ತಲೆ ತಗ್ಗಿಸ್ತಕ್ಕಂಥ ಕೆಲಸ ಆಗಿದೆ.
ಹ್ಞೂ ಹ್ಞೂ ಆಯ್ತು ಸರ್.
ಇವತ್ತು ಹಲವಾರು ಶರಣರು, ಸೂಫಿ ಪಂಥಗಳು, ಪಂಪ ಅವರು ಮನುಜ ಜಾತಿ ತಾರುಂದೇ ವಲಂ, ನಾವೆಲ್ಲ ಮಾನವರೆಲ್ಲ ಒಂದೇ, ದಾಸ ಶರಣರು ಕೂಡ ಇವತ್ತು ಕುಲ ಕುಲವೆಂದು ಒಡೆದಾಡದರಿ, ಕುಲದ ನೆಲೆಯನ್ನಾದರೂ ಬಲ್ಲಿರ ಅನ್ನುವಂಥದ್ದನ್ನ ನಾವು ಇವತ್ತು ಕಾಣಬೇಕಾಗಿದೆ.
ಏ ನಿಂತ ನಾನು ಕೊಡ್ಬೇಕಲ್ಲ, ನೀನು ಬಾರೋ. ನಾನು ಪೆಟ್ರೋಲ್ ಖಾಲಿ ನಿಂತ ಬಾರ್ಲಿ.
ಇವತ್ತು ಜಾತಿ ಇಲ್ಲ, ನಾವೆಲ್ಲ ಒಂದೇ ಎನ್ನುವಂಥದ್ದ ಎನ್ನುವಂತ ಈ ಮೂರ್ಖರಿಗೆ ಇವತ್ತು ಇಂಥ ಮೂರ್ಖರಿಗೆ ಇವತ್ತು ತೋರಿಸ್ಬೇಕಾಗಿದೆ. ಇದು ಘಟನೆ ಇವತ್ತು ತಲೆ ತಗ್ಗಿಸುವಂತ ಕೆಲಸ ಆಗಿದೆ. ಯಾವುದೇ ಒಂದು ರಾಜಕಾರಣ, ಜಾತಿ ರಾಜಕಾರಣ ಇವತ್ತು ರಾಜಕೀಯಕ್ಕೋಸ್ಕರ ನಮ್ಮ ಓಟ್ಗಳನ್ನ ತಗೊಳಕ್ಕೋಸ್ಕರ ಜಾತಿ ಇಲ್ಲ, ನಾವೆಲ್ಲ ಒಂದೇ ಅನ್ನುವಂತ ಮೂರ್ಖರು ಇದನ್ನ ನೋಡ್ಬೇಕು. ಇವತ್ತು ಸಮಾಜ, ದೇಶ ಇವತ್ತು ತಲೆ ತಗ್ಗಿಸುವಂತ ಕೆಲಸ ಆಗಿದೆ. ಮನುಷ್ಯತ್ವ ಇಲ್ಲದೆ, ಮಾನವತೆ ಇಲ್ಲದೆ ಇವತ್ತು ಬಂದಿರತಕ್ಕಂಥದ್ದು ಇವತ್ತು ಅವತ್ತು ಬಹಳ ಕಠಿಣವಾದಂತ ಪರಿಸ್ಥಿತಿಯನ್ನ ಇದು ಎನ್ ಎಸ್ ವರ್ಮರವರ ವರ್ಮಾ ಅವರ ಆದೇಶವನ್ನ, ಆಯೋಗವನ್ನ ಇವತ್ತು ರಾಜ್ಯ ಸರ್ಕಾರಗಳು ಶಿಫಾರಸು ಮಾಡಬೇಕು. ಇಂಥ ಮರ್ಯಾದೆ ಹತ್ಯೆಗೇಡುಗಳು ಇವತ್ತು ರಾಜ್ಯದಲ್ಲಿ ಇವತ್ತು ಪುನರ್ ಇವತ್ತು ಗಳಿಸಬಾರ್ದು ಅನ್ನುವಂಥದ್ದನ್ನ ನಾವು ಒತ್ತಾಯ ಮಾಡ್ತಾ ಇದ್ದೀವಿ ರಾಜ್ಯ ಸರ್ಕಾರಕ್ಕೆ. ಇವತ್ತು ಜಾತಿ ಇಲ್ಲ, ನಾವೆಲ್ಲ ಒಂದೇ, ನಮ್ಗೆ ಇವತ್ತು ಎಲ್ಲ ರೀತಿಯಾಗಿ ನಾವೆಲ್ಲ ದೇಶ ಕಟ್ತಕ್ಕಂಥವ್ರು, ದೇಶವನ್ನ ಉಳಿಸ್ತಕ್ಕಂಥವ್ರು ಅಂತೇಳಿ ಬಣ್ಣ ಬಣ್ಣಗಳನ್ನ ಮಾತನಾಡಿ ಇವತ್ತು ಓಟ್ಗಳನ್ನ ತೆಗೆದುಕೊಂಡು ಹೋಗಿರ್ತಕ್ಕಂಥ ಈ ರಾಜ್ಯದ ಜಾತಿ ಮತ್ತು ಧರ್ಮವನ್ನ ಮುಂದಿಟ್ಟು ಮನುಷ್ಯತ್ವವನ್ನ ಇಲ್ಲದೆ ಇವತ್ತು ಕೊಲೆ ಮಾಡ್ತಕ್ಕಂಥದ್ದು ಇವತ್ತು ರಾಜ್ಯ ಸರ್ಕಾರಗಳಾಗಿರ್ಬೋದು, ಕೇಂದ್ರ ಸರ್ಕಾರಗಳಾಗಿರ್ಬೋದು, ಇವತ್ತು ಮನುಷ್ಯತ್ವವನ್ನ ಕಳೆದುಕೊಂಡು ಇವತ್ತು ಇಂತಹ ಕ್ರೂರಕ್ಕೆ ಇವತ್ತು ನಾವೆಲ್ಲ ತಲೆ ತಗ್ಗಿಸುವಂತ ಕೆಲಸ ಆಗಿದೆ. ಇದನ್ನ ಇಡೀ ರಾಜ್ಯದಲ್ಲಿ ಇವತ್ತು ತಲೆ ತಗ್ಗಿಸ್ತಕ್ಕಂಥ ಕೆಲಸ ಆಗಿದೆ. ಆದ್ರೆ ಇಡೀ ರಾಜ್ಯದಲ್ಲಿ ಇವತ್ತು ಮತ್ತೆ ಮತ್ತೆ ಪುನರ್ ಕಳಿಸಬಾರ್ದು. ಯಾವುದೇ ರೀತಿಯಿಂದ ಇಂತಹ ಘಟನೆಗಳು ನಡೆದರೆ ನಾವು ಅದ್ರ ವಿರುದ್ಧವಾಗಿ ಸಂವಿಧಾನದ ಹಕ್ಕು ಪರವಾಗಿ ನಾವು ಸಂವಿಧಾನದ ಉಳಿಯು ಇವತ್ತು ಸಂವಿಧಾನಕ್ಕೆ ಅಪಮಾನ ಅಪಮಾನ ಮಾಡಿದಂತ ಈ ಘಟನೆ ನಡೆಸ್ಕೊಂಡು ಆಗ್ತಾ ಇದೆ. ಇವತ್ತು ಏನು ಜಾತಿ ಇಲ್ಲ ಅಂತ ಹೇಳಿ ಜಾತಿವಾದಿಗಳು ಇವತ್ತು ಧರ್ಮ ಹೆಸರೇಳಿ ಇವತ್ತು ನಮ್ಮ ಮಗಳನ್ನ ತನ್ನ ಮಗಳನ್ನ ಇವತ್ತು ಕೊಲೆ ಮಾಡ್ತಕ್ಕಂಥ ಕೆಲಸ ಹೀನಾಯ ಕೃತ್ಯ ಇದು ಎನ್ನುವಂಥದ್ದನ್ನ ಜಾತಿ ನಶೆ ಏರಿದ್ರೆ ಇವತ್ತು ಏನ್ ಬೇಕಾದ್ರೂ ಮಾಡ್ತಾರೆ ಈ ಮನುಷ್ಯರನ್ನುವಂಥದ್ದನ್ನ ಇಡೀ ದೇಶಕ್ಕೆ, ಇಡೀ ರಾಜ್ಯಕ್ಕೆ ಇವತ್ತು ಇವತ್ತು ಸಾಕ್ಷಿಯಾಗಿದೆ. ಹಾಗಾಗಿ ಮಾನ್ಯ ಮುಖ್ಯಮಂತ್ರಿಗಳು ಇದರ ವಿಚಾರವಾಗಿ ಗಮನ ಹರಿಸಿ ಇವತ್ತು ಕಠಿಣ ಶಿಕ್ಷೆಯನ್ನ ಅವರ ಹದ್ನಾಲ್ಕು ಜನರಿಗೆ ಮತ್ತು ಪ್ರಕಾಶ್ ಪಾಟೀಲ್ ಅವರ ಕುಟುಂಬವು ಸೇರಿ ಅವರ ಏನು ಹದ್ನಾಲ್ಕು ಜನರಿಗೆ ಇವತ್ತು ಕಠಿಣ ಶಿಕ್ಷೆ ಆಗ್ಬೇಕು, ಗಲ್ಲು ಶಿಕ್ಷೆಗಳ ಒಳಪಡಿಸ್ಬೇಕು. ಮತ್ತು ಏನು ವಿವೇಕಾನಂದ ಅನ್ನುವಂತ ಏನು ಅಪ್ರಾಪ್ತ ಮತ್ತು ಎಜುಕೇಶನ್ ಇರ್ತಕ್ಕಂಥ ಏನು ಯುವಕ ಪ್ರೀತಿ ಮಾಡಿದ್ದು ಅವನಿಗೆ ಕಾನೂನು ರೀತಿಯಾಗಿ ಅವನಿಗೆ ಅವನಿಗೆ ಭದ್ರತೆ ಒದಗಿಸ್ಕೊಡ್ಬೇಕು, ಅವನಿಗೆ ಆರ್ಥಿಕ ಮಟ್ಟ ಭೂಮಿಯನ್ನ ಕೊಡ್ಬೇಕು. ಅವರಿಗೆ ಏನಾದ್ರೂ ಇವತ್ತು ಸಮಾಜದಲ್ಲಿ ತಲೆ ಎತ್ತಿ ನಡೆಯುವಂತ ಸ್ಥಿತಿಯಲ್ಲಿ ಸರ್ಕಾರಗಳು ನಡೆಸ್ಕೊಡ್ಬೇಕಂತೇಳಿ ನನಗೆ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ಲರಿಗೂ ವಂದಿಸಿ ನಾನು ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ.